तीर्थपयोब्धिपारा कामारिमक्षविषमाक्षशिरस्पृशन्ती। पूर्वोत्तरामिततरङ्गचरत्सु हंसा देवालिसेवितपराङ्घ्रिपयोजलग्ना। जीवेश भेदगुणपूर्ति जगत्सु सत्त्वनीचोच्च भावमुखनक्रगणैः समेता। दुर्वाद्यजापतिगिलैर्गुरु राघवेन्द्र वाग्देव।
ಈ ದಿನದಂದು ಪ್ರಾತಃ ಕಾಲದಲ್ಲಿ ಕ್ರಮಬದ್ಧವಾದ ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತಾಭಿಷೇಕ ಮತ್ತು ಉದ್ವಾರ್ಚನೆ ಮೊದಲಾದಂತಹ ಕಾರ್ಯಕ್ರಮಗಳನ್ನು ನಿರ್ವಹಿಸಿ ಬೃಂದಾವನ ಸನ್ನಿಧಾನದಲ್ಲಿ ಪ್ರತಿಮೆ ಮತ್ತು ಸಾಲಿಗ್ರಾಮಗಳ ಪೂಜೆ ಇವುಗಳನ್ನೆಲ್ಲ ನಿರ್ವಹಿಸಿ ನಂತರದಲ್ಲಿ ರಾಯರ ಮೂಲ ಬೃಂದಾವನಕ್ಕೆ, ಅದೇ ರೀತಿಯಾಗಿ ನಮ್ಮ ಪರಂಪರೆಯ ಇತರ ಯತಿವರೇಣ್ಯರ ಬೃಂದಾವನಗಳಿಗೆ ಮತ್ತು ಶಾಖಾ ಮಠಗಳಲ್ಲಿರ್ತಕ್ಕಂಥ ರಾಯರ ಮೂಲ ಮೃತ್ತಿಕಾ ಬೃಂದಾವನಗಳಿಗೆ ಇಂದು ದೇಶದ ಉದ್ದದಗಲಕ್ಕೂ ಕೂಡ ಅಕ್ಷಯ ತೃತೀಯ ದಿನದಂದು ಈ ಗಂಧಲೇಪನ ಕಾರ್ಯಕ್ರಮ ಅನ್ನುವಂತಹದ್ದು ನಡೆದುಕೊಂಡು ಬರ್ತಾ ಇದೆ. ಈ ಗಂಧದ ಬಗ್ಗೆ ಹೇಳುವಾಗ ಯತ್ವಗಸ್ತಿಗತಂ ತಾಪಂ ಸದ್ಯೋ ಹರತಿ ಚಂದನಂ ಅಂತ ಹೇಳಿದ್ದಾರೆ. ಈ ತ್ವಕ್ಕು ಅಂದ್ರೆ ಚರ್ಮ, ಅದೇ ರೀತಿಯಾಗಿ ಮೂಳೆ, ಇವುಗಳಲ್ಲಿರ್ತಕ್ಕಂತಹ ತಾಪವನ್ನು ಕೂಡ ಪರಿಹಾರ ಮಾಡುವಂತಹ ಗುಣ ಮತ್ತು ಶಕ್ತಿ ಈ ಚಂದನಕ್ಕೆ ಇದೆ ಎಂಬುದಾಗಿ ಹೇಳ್ತಾರೆ. ಪ್ರಕೃತ ಇದು ವಿಶೇಷವಾದಂತಹ ಈ ವೈಶಾಖ ಮಾಸದ ಬಿಸಿಲಿನ ತಾಪ, ಇವೆಲ್ಲದರ ಹಿನ್ನೆಲೆಯಲ್ಲಿ ಈ ಗಂಧ ಲೇಪನ ಅನ್ನುವಂತಹದ್ದು ಬಹಳ ವಿಶೇಷವನ್ನ ಪಡೆದುಕೊಂಡಿದೆ. ನಾವು ಭಗವಂತನಿಗೆ, ಹರಿಗುರುಗಳಿಗೆ ಮಾಡುವಂತಹ ಎಲ್ಲ ಸೇವೆ, ಎಲ್ಲ ಪೂಜೆ ಇವುಗಳೆಲ್ಲವೂ ಕೂಡ ವಿಶೇಷವಾದಂತಹ ಫಲವನ್ನ ನೀಡತಕ್ಕಂತಹದ್ದು. ಗುರುಗಳಿಗೆ, ಭಗವಂತನಿಗೆ, ವಾಯುದೇವರಿಗೆ ನಾವು ಈ ಚಂದಲೇಪನಾದಿಗಳನ್ನು ಮಾಡುವ ಮೂಲಕ ಆ ತಂಪು ನಮಗೆ ಗುರುಗಳ ಅನುಗ್ರಹ ರೂಪವಾಗಿ.
ನಿಮ್ಮ ಸೇವೆ ಮಾಡುವಂತ ಭಾಗ್ಯವಂತರ ಸಂಘವೇ, ಮಾತು ಮಾತಿಗೆ ರಾಘವೇಂದ್ರ ನಿಮ್ಮ ಸ್ಮರಣೆ ಶಾಶ್ವತ.
ದೇಶ ದೇಶದಿ ಮೆಚ್ಚುತ್ತಾ ಇಲ್ಲಿಗೆ ಬಂದು ವಾಸವಾಗಿ ಸೇವಿಪ.
ಭಾಷೆ ಕೊಟ್ಟಂದದಿ ಬಹುವಿಧ ವರಗಳ, ಭಾಷೆ ಕೊಟ್ಟಂದದಿ ಬಹುವಿಧ ವರಗಳ, ಸೂಸುವ ಕರ ಮಹಾಮಹಿಮೆಯಿಂದೋಪುವ, ಸೂಸುವ ಕರ ಮಹಾಮಹಿಮೆಯಿಂದೋಪುವ ಬೃಂದಾವನ ನೋಡಿರೋ ಗುರುಗಳ ಬೃಂದಾವನ ಪಾಡಿರೋ.